ಹೋಗ್ಬಾರ್ದು ಅಥವಾ ಅಚಾತುರ್ಯದಿಂದನೂ ಅವು ಕಾಣೆ ಆಗಬಾರ್ದು, ಕೈಗೆ ಸಿಗದ ಹಾಗೆ ಆಗಬಾರ್ದು. ದಾಖಲೆಗಳು ಜನಕ್ಕೆ ಅದು ಕಳೆದು ಹೋಗುವಂತಹದ್ದು ನಿಲ್ಲಬೇಕು. ನಾಲ್ಕನೇದು ಕೊನೆ ಅಂಶ, ಇಲ್ಲಿ ಕಡಿಮೆ, ಬೇರೆ ಕಡೆ ಎಲ್ಲ ತಿದ್ದೋದು, ಹೆಸರುಗಳು ಸೇರಿಸೋದು, ಒಂದನ್ನ ಒಡೆದಾಕಿ ಇನ್ನೊಂದು ಮಾಡೋದು ಇವೆಲ್ಲ ನಡೆದಿದೆ. ಸೊ ಅಂತದನ್ನು ಕೂಡ ಕಡಿವಾಣ ಹಾಕಿ ಅಲ್ಲಿ ಈ ಭ್ರಷ್ಟಾಚಾರಕ್ಕೆ ಮತ್ತು ದಾಖಲೆಗಳನ್ನ ತಿರುಚೋದಿಕ್ಕೆ ಕಡಿವಾಣ ಒಂದು ಫುಲ್ ಸ್ಟಾಪ್ ಹಾಕ್ಬೇಕು ಅಂತಾನು ನಾವು ಈ ಭೂ ಸುರಕ್ಷಾ ಯೋಜನೆಯನ್ನ ಮಾಡ್ತಾ ಇದ್ದೇವೆ. ಸೊ ಈಗ ಮುಂದೆ ಈ ತಿಂಗಳಿಂದ ಮುಂದಕ್ಕೆ ಹೋಗಿ ಜನ ಇನ್ಮೇಲೆ ನಮ್ಮ ಕಚೇರಿಗಳಿಗೆ ಅಲಿಯುವಂತ ಅವಶ್ಯಕತೆಯನ್ನ ತಪ್ಪಿಸಿ ಅವರು ಆನ್ಲೈನ್ ಅಲ್ಲೇ ಪಡ್ಕೊಳ್ಳುವಂತ ಭೂ ಸುರಕ್ಷಾ ಪೋರ್ಟಲ್ ಅನ್ನ ನಾವು ಜನಗಳಿಗೆ ಸಮರ್ಪಣೆ ಮಾಡಿದ್ದೇವೆ. ಅದರ ಮುಖಾಂತರ ಅವರು ಮನೆಯಲ್ಲೇ ಕೂತ್ಕೊಂಡು ದಾಖಲೆಗಳನ್ನ ಸರ್ಟಿಫೈಡ್ ಕಾಪಿಯನ್ನ ಪಡ್ಕೊಳ್ಬಹುದು. ಸೊ AJSK ಗೆ ಬಂದು ಬೇಕಾದ್ರೂ, ಅಂದ್ರೆ ನಾಡ್ ಕಚೇರಿಗೆ ಬಂದು ಅಲ್ಲೂ ಕೂಡ ಆನ್ಲೈನ್ ಅಲ್ಲಿ ಪಡ್ಕೊಳ್ಬಹುದು. ಮುಂದಿನ ದಿನ ಇದನ್ನ ಬಾಪೂಜಿ ಸೇವಾ ಕೇಂದ್ರದಲ್ಲೂ ಕೊಡಮಾಡಬೇಕು ಅಂತ ವಿಚಾರವನ್ನ ಇಟ್ಕೊಂಡಿದ್ದೇವೆ. ಒಟ್ಟಾರೆ ಜನ ಕಚೇರಿಗಳಿಗೆ ಅಲಿಯುವಂತಹದ್ದು ಕಡಿಮೆ ಆಗ್ಬೇಕು, ಆ ಒಂದು ಉದ್ದೇಶದಿಂದ ಆ ಯೋಜನೆಯನ್ನ ನಾವು ಮಾಡ್ತಾ ಇದ್ದೇವೆ. ಸೊ ಅದು ಕೂಡ ಇನ್ನಷ್ಟು ನೀವೆಲ್ಲರೂ ಈ ಜಿಲ್ಲೆಯಲ್ಲಿ ಆ ವಿಷಯದಲ್ಲಿ ಒಳ್ಳೆ ಕೆಲಸ ಆಗಿದೆ. ಸುಮಾರು ತಹಶೀಲ್ದಾರ್ಸು ಒಳ್ಳೆ ಆಸಕ್ತಿ ತಗೊಂಡು ಮಾಡಿದ್ದಾರೆ. ಅವರಿಗೆ ಕೊಟ್ಟ ಸಿಬ್ಬಂದಿಗಿಂತ ಹೆಚ್ಚು ಕೆಲಸವನ್ನು ಕೂಡ ಮಾಡಿದ್ದಾರೆ, ಬೇರೆ ಸಿಬ್ಬಂದಿಗಳನ್ನ ತೊಡಗಿಸ್ಕೊಂಡು. ಸೊ ಬಹಳ ಮುತುವರ್ಜಿಯಿಂದ ಕೆಲವರು ಕೂಡ ಕೆಲಸ ಮಾಡಿದ್ದಾರೆ. ಅವರ ಜನಪರ ಕಾಳಜಿಯನ್ನ ನಾನು ಈ ಸಂದರ್ಭದಲ್ಲಿ ಜನಗಳ ಪರವಾಗಿ ಅವರಿಗೆ ಪ್ರಶಂಸೆಯನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಒಟ್ಟಾರೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಾಕಷ್ಟು ಕೆಲಸಗಳು ಸಕ್ರಿಯವಾಗಿ ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀರಾ. ಅದು ಒಂದು ಕಡೆ ನಿಜ ಆದ್ರೂ ಕೂಡ ನಮ್ಮ ಇಲಾಖೆಯಲ್ಲಿ ಎಷ್ಟು ಮಾಡಿದ್ರೂ ಕೂಡ ಮುಗಿಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೆಲಸ ಇರುತ್ತೆ. ಇರೋದ್ರಲ್ಲಿ ನಿಮ್ ಜಿಲ್ಲೆಯಲ್ಲಿ ನಮ್ದು ವರ್ಕ್ ಲೋಡ್ ಸ್ವಲ್ಪ ಕಡಿಮೆನೆ, ಆದಾಗ್ಯೂ ಕೂಡ ಹಾಗಂತೇಳಿನೂ ನಮ್ದು ವರ್ಕ್ ಇದ್ದೇ ಇರುತ್ತೆ ಈ ಜಿಲ್ಲೆಯಲ್ಲಿ. ಸೊ ನೆಕ್ಸ್ಟ್ ನಾವು ಪೋಡಿ ಮುಕ್ತ ಗ್ರಾಮವನ್ನು ಕೂಡ ದೊಡ್ಡ ಪ್ರಮಾಣದಲ್ಲಿ ಕೈಗೆತ್ತಿಕೊಳ್ಳುವಂತಹದ್ದು ಬಾಕಿ ಇದೆ. ಅದು ಮಾಡಬೇಕಾದ್ರೆ ಈ ಪೌತಿ ಖಾತೆ ಆಂದೋಲನ ಒಂದ್ ರೌಂಡ್ ಆಗ್ಬೇಕು ಅನ್ನೋ ಕಾರಣಕ್ಕೆ ನಾನೀಗ ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ ಪೌತಿ ಖಾತೆ ಆಂದೋಲನ ಒಂದು ಸುತ್ತು ಆದರೆ ಆ ನಂತರದ ದಿನಗಳಲ್ಲಿ ನಾವು ಪೋಡಿ ಮುಕ್ತ ಗ್ರಾಮವನ್ನು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೈಗೆತ್ತಿಕೊಂಡು ಎಲ್ಲ ಮಲ್ಟಿಪಲ್ ಓನರ್ RTC ಇರೋರ್ನ single owner RTCಗೆ ತಗೊಂಡ್ ಬರ್ಬೇಕು ಅನ್ನುವಂತ ಗುರಿಯನ್ನು ಕೂಡ ಹೊಂದಿದ್ದೇವೆ.